ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ, ಅಂದರೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು ಅಂತ ಹೇಳಿದರೆ, ಯಾರ ಕೈ ತೂತು ಕೈ ಇರ್ತದೆ ನೋಡಿ, ಹೀಗೆ ನೋಡುವಾಗ ತೂತು ಕೈ ಇರ್ತದೆ, ಅವರದ್ದು ಕೈಯಲ್ಲಿ ಯಾವತ್ತೂ ಕೂಡ ಹಣ ನಿಲ್ಲುವುದಿಲ್ಲ, ಅವರದ್ದು ಎಷ್ಟು ಹಣ ನಿಲ್ತ ಇದು ಉಳಿತಾಯ ಮಾಡಿದರೂ ಕೂಡ ಅದು ಸೋರಿ ಹೋಗ್ತದೆ ಅಂತ ಹೇಳ್ಕೊಂಡು, ಅದು ಹೇಗೆ ನೋಡೋದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಾನು. ಅಂದರೆ ನೀವೇನು ಮಾಡಿ ಅಂತ ಹೇಳಿದರೆ, ನಿಮ್ಮ ಕೈಯಲ್ಲಿ ನೀರು ಹಿಡ್ಕೊಳ್ಬೇಕು, ಆಯಿತಾ? ಹೀಗೆ ಒತ್ತಿ ಹಿಡ್ಕೊಳ್ಳಿಕ್ಕಿಲ್ಲ, ಹೀಗೆ ಹಿಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ನೀರು ಎಷ್ಟು ಉಳಿತದೆ ಅಂತ ಹೇಳ್ಕೊಂಡು ಅದರಲ್ಲಿ ಗೊತ್ತಾಗ್ತದೆ. ನಿಮ್ಮದು ಒಂದು ವೇಳೆ ತೂತು ಕೈ ಆಗಿದ್ರೆ ಉಂಟಲ್ಲ, ಇಲ್ಲಿಂದ ನೀರು ಸೋರಿ ಹೋಗ್ತದೆ, ಆಯಿತಾ? ನೀರು ಸೋರಿ ಹೋದರೆ ನಿಮ್ಮದು ತೂತು ಕೈ ಅಂತ ಹೇಳ್ಕೊಂಡು ನಿಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು, ಸೋರಿ ಹೋಗಲಿಲ್ಲ ಅಂತ ಹೇಳ್ಕೊಂಡಾದರೆ, ಅಂದರೆ ಬಿದ್ದು ಹೋಗಲಿಲ್ಲ ಅಂತ ಹೇಳ್ಕೊಂಡಾದರೆ ನಿಮ್ಮದು ಕೈಯಲ್ಲಿ ಹಣ ನಿಲ್ತದೆ ಅಂತ ಹೇಳ್ಕೊಂಡು ಅದೊಂದು ಪರೀಕ್ಷೆ ಮಾಡಿ. ನಿಮಗೆ ಅಂದರೆ ಹಿಂದಿನ ಕಾಲದವರು ಅದನ್ನು ಹೇಳ್ತಾ ಇದ್ರು, ಮುಂಚೆಯಿಂದನೂ ಹೇಳ್ತಾ ಇದ್ರು, ನಿಮ್ಮದು ಅಂದರೆ ಅವರು ಎಷ್ಟು ಹಣ ಕೊಟ್ಟರು ಕೂಡ ಅವ್ರ ಹತ್ರ ನಿಲ್ಲುವುದಿಲ್ಲ ನೋಡಿ, ಅಂಥವರಿಗೆ ತೂತು ಕೈ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು. ಬೇ ಮತ್ತು ಬೆಳಕಿಗೆ ಕೂಡ ಹೀಗೆ ಇಟ್ಟು ನೋಡ್ಬೋದು ನೀವು. ಬೆಳಕಿಗೆ ಇಟ್ಟು ನೋಡುವಾಗ ಉಂಟಲ್ಲ, ನಿಮಗೆ ಅಂದರೆ ಸಂಧಿಯಲ್ಲಿ ಉಂಟಲ್ಲ ಬೆಳಕು ಕಾಣಿಸಿದ್ರೆ ಉಂಟಲ್ಲ, ಅದು ಕೂಡ ನಿಮ್ಮದು ತೂತು ಕೈ ಅಂತ ಹೇಳ್ಕೊಂಡೆ ಅರ್ಥ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು. ಆ ಥರದ್ದೆಲ್ಲ ಉಂಟಾ ಅಂತ ಹೇಳ್ಕೊಂಡು ಒಂದು ಸಲ ನೋಡಿ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ ಏನಂತ ಹೇಳಿದರೆ, ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ, ಎಷ್ಟು ಹಣ ಉಳಿತಾಯ ಮಾಡಿದರೂ ಕೂಡ ನಮ್ಮ ಕೈಯಲ್ಲಿ ಹಣ ಖಾಲಿಯಾಗಿ ಹೋಗ್ತದೆ ಅಂದರೆ, ಹಣ ಉಳಿತಾಯ ಮಾಡ್ತಾರೆ ಆಯಿತಾ, ನ್ಯಾಯವಾಗಿ ಹಣ ಉಳಿತಾಯ ಮಾಡ್ತಾರೆ, ಆದರೂ ಕೂಡ ಅವ್ರ ಹತ್ರ ಹಣ ನಿಲ್ಲುವುದಿಲ್ಲ, ಅದು ಹಣ ಉಂಟಲ್ಲ ಖಾಲಿಯಾಗಿ ಹೋಗ್ತದೆ, ಖರ್ಚಾಗಿ ಹೋಗ್ತದೆ, ಎಲ್ಲಿಗೋ ಹೋಗ್ತದೆ ಆಯಿತಾ. ತಿಂಗಳ ಕೊನೆಯಲ್ಲಿ ಆಮೇಲೆ ಪುನಃ ಸಾಲ ಮಾಡುವ ಸಮಸ್ಯೆಯೇ ಬರ್ತದೆ. ಮತ್ತು ಎಷ್ಟು ಕೆಲಸ ಮಾಡಲಿಕ್ಕೆ ಹೋದರೂ ಕೂಡ ಆ ಕೆಲಸದಲ್ಲಿ ಒಳ್ಳೆಯದಾಗೋದಿಲ್ಲ ಅವರಿಗೆ, ಅದರಿಂದ ಉಂಟಲ್ಲ ಅಂದರೆ ಪ್ರಮೋಷನ್ ಸಿಗುವುದಿಲ್ಲ ಅಥವಾ ಸಂಬಳ ಜಾಸ್ತಿ ಆಗೋದಿಲ್ಲ. ಮಾ ದಿನಸಿ ಐಟಮ್ಸ್ಗಳಿಗೆಲ್ಲದಕ್ಕೂ ಆ ಇದು ರೇಟ್ ಜಾಸ್ತಿ ಆಗಿದೆ, ಆದರೆ ನಮ್ಮದು ಸಂಬಳ ಅಷ್ಟೇ ಉಂಟು, ನಮಗೆ ಆದ್ದರಿಂದ ಎಂತ ಮಾಡಿದರೂ ಕೂಡ ಹಣ ಉಳಿತಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳುವವರು. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಶಾಪ ಎಲ್ಲ ಹಾಕಿರ್ತಾರೆ ಜನರು, ಅಂದರೆ ನೀನು ಹಾಳಾಗಿ ಹೋಗು, ನಿಮಗೆ ಅದು ಒಳ್ಳೇದಾಗಬಾರ್ದು, ಹಾಗೆಲ್ಲ ಶಾಪ ಹಾಕಿರ್ತಾರೆ. ಆ ಶಾಪದಿಂದ ಕೂಡ ಕೆಲವರಿಗೆ ಹಣ ನಿಲ್ತಾ ಇರುವುದಿಲ್ಲ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಮನುಷ್ಯರ ಕೆಟ್ಟ ದೃಷ್ಟಿ ಅಥವಾ ನರದೃಷ್ಟಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಸ್ವಲ್ಪ ಏಳಿಗೆ ಆಗ್ತಾರೆ ಅಂತ ಹೇಳುವಾಗ ಮನುಷ್ಯರ ಇದು ನರದೃಷ್ಟಿ ಅಂದರೆ ಕೆಟ್ಟ ದೃಷ್ಟಿಯಿಂದ ಉಂಟಲ್ಲ, ಏನಾಗುತ್ತೆ ಅಂತ ಹೇಳಿದರೆ ಸಮಸ್ಯೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ನೀವು ಹಣ ಉಳಿತಾಯ ಮಾಡಬೇಕು ಅಂತ ಎಣಿಸಿದ್ರು ಕೂಡ ಆಗುವುದಿಲ್ಲ, ನಿಮ್ಮ ಕೆಲಸ ಹೋಗುವ ಪರಿಸ್ಥಿತಿ ಬರ್ಬೋದು, ಅಥವಾ ಏನಾಗ್ಬೋದು ಅಂತ ಹೇಳಿದರೆ ನಿಮಗೆ ಕೆಲಸದಿಂದ ಲಾಸ್ ಆಗಿರ್ಬೋದು, ಏನೋ ಒಂದು ಒಂದು ತೊಂದರೆ ಬರ್ತಾ ಇರ್ತದೆ. ಅಂತಹ ಯಾವುದೇ ಸಮಸ್ಯೆ ಇರಲಿ, ನಿಮ್ಮದು ತೂತು ಕೈ ಬೇಕಾದರೆ ಇರಲಿ ಅಥವಾ ನಿಮಗೆ ಯಾವ ಸಮಸ್ಯೆ ಕೂಡ ಇರಲಿ, ಹಣ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳುವವರು. ಸ್ನಾನ ಮಾಡುವಾಗ ಈ ಎರಡು ಕ್ರಿಯೆಯನ್ನು ಮಾಡಿದರೆ ನಿಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಇದು ಹಣ ಉಳಿತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಸ್ನಾನ ಮಾಡುವಾಗ ಯಾವ ಕ್ರಿಯೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಹಣ ಉಳಿತಾಯ ಆಗಬೇಕು, ಹಣ ಮಾಡಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಒಂದು ಕೆಲಸ ನಂಬಿದರೆ ದಯವಿಟ್ಟು ಅದನ್ನು ನಂಬಿಕೊಂಡು ಇರ್ಲಿಕ್ಕೆ ಆಗುದಿಲ್ಲ ಆಯಿತಾ. ಯಾಕಂತ ಹೇಳಿದರೆ ನಿಮ್ಮದು ಒಂದು ಕೆಲಸದ ಆದಾಯ ಯಾವ ಎಷ್ಟು ಇರ್ತದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟು, ಎಷ್ಟು ತಿಂಗಳಿಗೆ ಸಂಬಳ ಬರ್ತದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದೆ ಆಯಿತಾ. ಆ ಆ ಹಣವನ್ನು ನೀವು ನಂಬಿಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ಪ್ರತಿ ತಿಂಗಳು ತಿಂಗಳು ಐಟಮ್ದು ಎಲ್ಲ ಅಂದರೆ ಎಲ್ಲದಕ್ಕೂ ಕೂಡ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ, ಆಯಿತಾ? ಎಲ್ಲದಕ್ಕೂ ಕೂಡ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ನೀವು ಅದನ್ನೇ ನಂಬ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನೀವು ಅದರಲ್ಲೇ ಇರಬೇಕಾಗುತ್ತೆ. ಅದಕ್ಕಿಂತ ನೀವು ಏನು ಮಾಡಿ ಅಂತ ಹೇಳಿದರೆ ಎರಡು ಕೆಲಸ ಮಾಡಲಿಕ್ಕೆ ಟ್ರೈ ಮಾಡಿ, ಆಯಿತಾ? ಕಷ್ಟ ಆದರೂ ಕೂಡ ಪರವಾಗಿಲ್ಲ. ಯಾಕಂತ ಹೇಳಿದ್ರೆ ಈಗ ನಮಗೆ ಕೈಕಾಲಲ್ಲಿ ಶಕ್ತಿ ಇರುವಾಗ ಉಂಟಲ್ಲ, ಅಂದರೆ ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಮ್ಮ ಮುಂದೆ ನಮ್ಮ ಮಕ್ಕಳು ಮಕ್ಕಳಿಗೆ ಒಳ್ಳೆಯದಾಗಬೇಕು ಅಲ್ವಾ? ಮಕ್ಕಳಿಗೆ ಒಳ್ಳೇದಾಗಲಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ಪರವಾಗಿಲ್ಲ. ಅಂದರೆ ಕೆಲವರು ಮಕ್ಕಳು ನೋಡೋದಿಲ್ಲ ನಮ್ಮನ್ನು ಅಂತ ಹೇಳ್ಕೊಂಡು ಹೇಳಿ ಕಮೆಂಟ್ ಮಾಡುವವರು ಕೂಡ ಇದ್ದಾರೆ. ನಮಗೆ ವಯಸ್ಸಾದಾಗ ಉಂಟಲ್ಲ, ನಮಗೆ ಒಂದು ಧೈರ್ಯ ಇರಬೇಕಲ್ವಾ? ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಯಾರು ಕೂಡ ನಮ್ಮನ್ನು ನೋಡೋದಿಲ್ಲ, ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೋಡ್ಕೊಳ್ಳೋದಿಲ್ಲ. ಅವ್ರ ಹತ್ರ ಎಂಥದ್ದು ಇಲ್ಲ, ನಾವ್ಯಾಕೆ ನೋಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಎರಡು ಕೆಲಸ ಮಾಡಿ. ಒಂದು ಕೆಲಸ, ಒಂದು ಆದಾಯ ಉಂಟಲ್ಲ, ಅಂದರೆ ನಿಮ್ಮ ದೊಡ್ಡ ಸಂಪಾದನೆ ಅಂತ ಹೇಳ್ಕೊಂಡು ಹೇಳ್ತೀರ ನೋಡಿ, ಅದು ಮನೆ ಖರ್ಚಿಗೆ ಎಲ್ಲ ಉಪಯೋಗಿಸಿ. ಮತ್ತೊಂದು ಸಣ್ಣ ಕೆಲಸ ಅಂತ ಹೇಳ್ಕೊಂಡು ಮಾಡಿ. ಅದು ಏನು ಮಾಡಿ ಅಂತ ಹೇಳಿದ್ರೆ ಅದರಲ್ಲಿ ಬರುವ ಹಣವನ್ನು ನೀವು ಏನು ಮಾಡ್ಬೋದು ಅಂತ ಹೇಳಿದರೆ ಸೇವಿಂಗ್ ಮಾಡ್ಬೋದು ಅಥವಾ ಕೂಡಿಡ್ಬೋದು. ಅದು ನಿಮಗೆ ಮುಂದಕ್ಕೆ, ಇವಾಗ ನಿಮಗೆ ಆಗದಿದ್ರೂ ಕೂಡ ಮುಂದಕ್ಕೆ ನಿಮಗೆ ಅದು ಹೆಲ್ಪ್ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ದಯವಿಟ್ಟು ನೀವು ಯಾವ್ದಾದ್ರು ಒಂದೇ ಕೆಲಸ ನಂಬ್ಕೊಂಡಿದ್ರೆ ಉಂಟಲ್ಲ, ದಯವಿಟ್ಟು ಒಬ್ಬರು ಎರಡು ಕೆಲಸ ಮಾಡಿ. ಅದು ಯಾವ ಕೆಲಸ ಆದರೂ ಕೂಡ ಪರವಾಗಿಲ್ಲ, ಚಿಕ್ಕ ಸಂಬಳ ಬಂದರೂ ಕೂಡ, ಆಯಿತಾ? ಅದು ಹಣ ಹಣವೇ ಅಲ್ವಾ? ಒಂದು ರೂಪಾಯಿ ಬಂದರೂ ಕೂಡ ಅದು ಹಣವೇ. ಬೇರೆಯವ್ರ ಹತ್ರ ಕೈ ಚಾಚುವುದಕ್ಕಿಂತ ನಾವು ಸ್ವಲ್ಪ ಹೊತ್ತು ಜಾಸ್ತಿ ಕೆಲಸ ಮಾಡಿಕೊಂಡು ಸ್ವಲ್ಪ ಹಣ ಜಾಸ್ತಿ ಸಂಪಾದನೆ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳ್ಕೊಂಡು. ಎರಡನೇದು ಏನು ಮಾಡಬೇಕು ಅಂತ ಹೇಳಿದರೆ, ಏನಪ್ಪ ಇವಳು ಯಾವತ್ತು ಇದನ್ನೇ ಹೇಳ್ತಾಳೆ ಅಂತ ಹೇಳ್ಕೊಂಡು ಹೇಳಿ ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಒಬ್ಬರು ಗೃಹಿಣಿಯರ ಕೈಯಲ್ಲಿ ಉಂಟು ನಮ್ಮ ಮನೆ ಒಳ್ಳೆಯದಾಗೋದು ಅಥವಾ ನಮ್ಮ ಮನೆ ಕೆಡುಕಾಗೋದುಂಟಲ್ಲ, ಎರಡೂ ಕೂಡ ನಮ್ಮ ಕೈಯಲ್ಲೇ ಉಂಟು. ಆದ್ದರಿಂದ ನಾನು ಹೇಳೋದು ಏನಂತ ಹೇಳಿದರೆ, ಗಂಡಸರು ಹೇಗೆ ಬೇಕಾದರೂ ಇರಲಿ, ನೀವೇನು ಮಾಡಬೇಕು ಅಂತ ಹೇಳಿದರೆ ಪ್ರತಿ ತಿಂಗಳು ನಿಮಗೆ ಎಷ್ಟು, ನಿಮ್ಮ ಗಂಡನಿಗೆ ಎಷ್ಟು ಸಂಪಾದನೆ ಅಂತ ಹೇಳ್ಕೊಂಡು ಗೊತ್ತಿದೆ ಅಲ್ವಾ ನಿಮಗೆ, ಆ ಸಂಪಾದನೆಯಲ್ಲಿ ನೀವು ಲೆಕ್ಕಾಚಾರದಲ್ಲಿ ಜೀವನ ಮಾಡಬೇಕು. ಏನಂತ ಹೇಳಿದರೆ ಪ್ರತಿ ತಿಂಗಳು ನೋಡಿ ನಿಮಗೆ ಲೆಕ್ಕ ಹೀಗೆ ಬರೆದಿಟ್ಕೊಳ್ಬೇಕು. ನಿಮ್ಮದು ಮನೆಗೆ ಬಾಡಿಗೆಗೆ ಎಷ್ಟು ಖರ್ಚಾಗ್ತದೆ, ನಿಮಗೆ ಗ್ರೋಸರಿಗೆ ಎಷ್ಟು ಖರ್ಚಾಗ್ತದೆ, ಗ್ಯಾಸಿಗೆ ಎಷ್ಟಾಗ್ತದೆ, ಸ್ಕೂಲ್ಗೆ ಎಷ್ಟಾಗುತ್ತೆ, ಕೇಬಲ್ಗೆ ಎಷ್ಟಾಗುತ್ತೆ, ಫ್ರೂಟ್ಸ್ಗೆಲ್ಲ ಎಷ್ಟಾಗುತ್ತೆ, ಪೆಟ್ರೋಲ್ಗೆ ಎಷ್ಟಾಗುತ್ತೆ, ಪ್ರತಿ ಒಂದು ಆಯಿತಾ ನೀವು ಎಷ್ಟು ಖರ್ಚು ಮಾಡ್ತೀರಿ ನೋಡಿ, ಅದನ್ನು ಬರೆದಿಟ್ಕೊಂಡ್ರೆ ಮಾತ್ರ ನಿಮಗೆ ಜೀವನದಲ್ಲಿ ಮುಂದೆ ಬರ್ಲಿಕ್ಕೆ ಆಗ್ತದೆ. ಬಿಟ್ಟರೆ ನಿಮಗೆ ದಿನಕ್ಕೆ ಐನೂರು ರೂಪಾಯಿ ಸಂಬಳ ಉಂಟು ಅಂತ ಹೇಳ್ಕೊಂಡು ಹೇಳುವ, ಐನೂರು ರೂಪಾಯಲ್ಲಿ ಐನೂರು ರೂಪಾಯಿ ಖಾಲಿ ಮಾಡಿಕೊಂಡು ಕೂತ್ಕೊಂಡ್ರೆ ನಿಮ್ಮ ಹತ್ರ ಎಂತ ಸಹ ಉಳಿಯುವುದಿಲ್ಲ. ನೀವು ಯಾವ ಕ್ರಿಯೆ ಮಾಡಿದರೂ ಕೂಡ ನಿಮ್ಮ ಹತ್ರ ಹಣ ಉಳಿದಿಲ್ಲ. ಅದ್ರ ಬದಲು ನಿಮಗೆ ಐನೂರು ರೂಪಾಯಿ ಸಂಬಳ ಇದ್ರೆ ಉಂಟಲ್ಲ, ಮುನ್ನೂರು ರೂಪಾಯಿ ಖರ್ಚು ಮಾಡಿ ಇನ್ನೂರು ರೂಪಾಯಿ ಇಟ್ಕೊಂಡ್ರು ಕೂಡ, ಪ್ರತಿದಿನ ಇನ್ನೂರು ರೂಪಾಯಿ ಇಟ್ಕೊಂಡ್ರು ಕೂಡ ಒಂದು ತಿಂಗಳಿಗೆ ಆರು ಸಾವಿರ ರೂಪಾಯಿ ಆಗ್ತದೆ, ಆಯಿತಾ? ನೀವು ಎಣಿಸ್ಕೊಳ್ಳೋದು ನಮಗೆ ಐನೂರು ರೂಪಾಯಿ ಸಂಬಳ ಅಂದರೆ ತಿಂಗಳಿಗೆ ಹದಿನೈದು ಸಾವಿರ ಅಷ್ಟೇ ಸಂಬಳ, ನಾವು ಎಲ್ಲಿ ಸೇವಿಂಗ್ ಮಾಡಲಿಕ್ಕಾಗ್ತದೆ ಅಂತ ಹೇಳ್ಕೊಂಡು. ಮನಸ್ಸು ಮಾಡಿದರೆ ಎಲ್ಲರಿಗೂ ಆಗ್ತದೆ, ಆಯಿತಾ? ಒಂದು ದಿನ ಉಂಟಲ್ಲ, ಒಂದು ಮಾಡಲಿಕ್ಕೆ ಟ್ರೈ ಮಾಡಿ, ಒಂದು ತಿಂಗಳು ನೀವು ಮಾಡಲಿಕ್ಕೆ ಟ್ರೈ ಮಾಡಿ, ಸೇವಿಂಗ್ ಮಾಡಲಿಕ್ಕೆ ಟ್ರೈ ಮಾಡಿ. ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದಿನ ತಿಂಗಳು ಕೂಡ ನಿಮಗೆ ಅದನ್ನೇ ಮುಂದುವರಿಸ್ಕೊಂಡು ಹೋಗುವ ಅಂತ ಎಣಿಸ್ಕೊಳ್ತದೆ. ಅಂದರೆ ಹೋದ ತಿಂಗಳು ನಾನು ಆರು ಸಾವಿರ ರೂಪಾಯಿ ಮಾಡಿದೆ, ಸೇವಿಂಗ್ ಮಾಡಿದ್ದೆ, ಈ ಸಲ ಸಮೇತ ಹಾಗೆ ಮಾಡಬೇಕು ಅಂತ ಹೇಳ್ಕೊಂಡು. ಮತ್ತು ತಿಂಗಳುಂಟಲ್ಲ, ಪ್ರತಿ ತಿಂಗಳು ದಿನಸಿ ಉಂಟಲ್ಲ, ನೀವೇನು ಮಾಡಬೇಕು ಅಂತ ಹೇಳಿದರೆ ತಿಂಗಳಿದ್ದು ದಿನಸಿ, ಇದು ದಿನ ದಿನ ದಿನಸಿ ತರುವ ಅಭ್ಯಾಸ ಇದ್ದರೆ, ಅಂದರೆ ಮನೆಗೆ ಐಟಮ್ ಎಲ್ಲ ತೊಗೊಂಬರ್ತೀರ ನೋಡಿ, ಅಂತಹ ಅಭ್ಯಾಸ ಇದ್ದರೆ ಅದನ್ನು ಬಿಟ್ಟು ಏನು ಮಾಡಿ ಅಂತ ಹೇಳಿದರೆ ಇದು ತಿಂಗಳಿಗೆ ಒಮ್ಮೆ ತರುವ ಹಾಗೆ ಮಾಡಿ. ಒಂದು ತಿಂಗಳು ಜಾಸ್ತಿ ದಿನಸಿ ತಗೊಬನ್ನಿ, ಯಾಕಂತ ಹೇಳಿದರೆ ಮುಂದಿನ ತಿಂಗಳಿಗೆ ಅದು ನಿಮಗೆ ಹೆಲ್ಪ್ ಆಗ್ತದೆ. ಮುಂದಿನ ಇನ್ನೊಂದು ತಿಂಗಳು ಬರುವಾಗ ಕಡಿಮೆ ಬರೀರಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಗಂಡನಿಗೆ ಗೊತ್ತಿರೋದಿಲ್ಲ ಅದು ನೀವು ಎಷ್ಟು ತಾ ಇದು ಐಟಮ್ಸ್ ತಂದಿದೆ ಅಂತ ಅವರಿಗೆ ಗೊತ್ತಿರ್ತದ. ಅದು ಜಾಸ್ತಿ ಐಟಮ್ ತಂದ ಸಾಮ ಇದು ಬಿಲ್ ಉಂಟಲ್ಲ, ಅದನ್ನು ತೋರಿಸಿ ಅಷ್ಟೇ ಬಿಲ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿ, ಯಾವಾಗ ಅವರು ಅಷ್ಟೇ ಕೊಡ್ತಾರಲ್ವ, ಅದರಲ್ಲಿ ಕೂಡ ಉಳಿತದೆ ನೋಡಿ ನಿಮಗೆ. ಅದನ್ನು ನೀವು ಸೇವಿಂಗ್ ಅಂತ ಹೇಳ್ಕೊಂಡು ಇಟ್ಕೊಂಡು ಗೋಲ್ಡ್ ಚೀಟಿ ಕಟ್ಬೋದು, ಆರ್ ಡಿ ಕಟ್ಬೋದು, ಯಾವುದು ಬೇಕಾದರೆ ಕಟ್ಬೋದು. ನಿಮಗೆ ಸೇವಿಂಗ್ ಮಾಡಲಿಕ್ಕೆ ಇಷ್ಟ ಇದ್ದರೆ ಎಂಥದ್ರಲ್ಲಿ ಬೇಕಾದರೆ ಇನ್ವೆಸ್ಟ್ ಮಾಡ್ಬೋದು, ಆಯಿತಾ. ಅಂದರೆ ಗೃಹಿಣಿಯವರು ದೊಡ್ಡ ದೊಡ್ಡದಕ್ಕೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ಅದು ಕಡೆಗೆ ಗೊತ್ತಿಲ್ಲದೆ ಕಡೆಗೆ ಇರುವುದೆಲ್ಲ ಹಣ ಎಲ್ಲ ಲಾಸ್ ಆಗಿ ಹೋಗಬಾರ್ದು. ಮತ್ತು ಚೀಟಿ ಎಲ್ಲ ಕಟ್ಟೋದು ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅದನ್ನು ಚೀಟಿ ಇಟ್ಟುದು ಹಣ ಇಟ್ಕೊಂಡು ಓಡಿ ಹೋದರೆ ಹೋದರು, ಆಯಿತಾ. ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಮನೆಯಲ್ಲಿ ಉಂಟಲ್ಲ, ನೀವು ಒಂದು ಟ್ಯೂಷನ್ ಮಾಡೋದು ಮಕ್ಕಳಿಗೆ, ಅಥವಾ ಬಟ್ಟೆ ಹೊಲಿಯೋದು, ಹೀಗೆಲ್ಲ ಚಿಕ್ಕ ಚಿಕ್ಕ ಕೆಲಸ ಮಾಡಿ ಕೂಡ ಸ್ವಲ್ಪ ಸ್ವಲ್ಪ ಹಣ ಉಟ್ಟ ಇದು ಉಳಿತಾಯ ಮಾಡಿ ನಿಮಗೆ ಅಂತ ಹೇಳ್ಕೊಂಡು ನೀವು ಇಟ್ಕೊಳ್ಬೋದು. ಯಾಕಂತ ಹೇಳಿದರೆ ಪ್ರತಿಯೊಂದಕ್ಕೂ ಕೂಡ ಗಂಡನ ಹತ್ರ ಕೇಳಲಿಕ್ಕೆ ಆಗೋದಿಲ್ಲ ಅಲ್ಲ. ಗಂಡನನ್ನೇ ನಂಬ್ಕೊಂಡಿದ್ರೆ ನಾವು ಲಾಸ್ಟ್ ಜೀವನ ಪರ್ಯಂತ ಕಷ್ಟದಲ್ಲೇ ಇರಬೇಕಾಗ್ತದೆ. ಏನಂತ ಹೇಳಿದರೆ ಕೆಲವರಿಗೆ ಹೆಣ್ಣು ಮಕ್ಕಳಿಗೆ ಗೊತ್ತಿರುವುದಿಲ್ಲ ಯಾವ ರೀತಿ ಹಣ ಉಳಿತಾಯ ಮಾಡೋದು ಅಂತ ಹೇಳ್ಕೊಂಡು. ಕೆಲವರಿಗೆ ಗಂಡಸರೇ ಏನು ಮಾಡ್ತಾರೆ ಅಂತ ಹೇಳಿದರೆ ಅವರೇ ನಾನು ಇಡೀ ಮನೆ ನಾನೇ ನೋಡ್ಕೊಳ್ತೇನೆ ಅಂತ ಹೇಳ್ಕೊಂಡು ಎಷ್ಟು ಸಂಬಳ ಇದ್ದರೂ ಕೂಡ ಅವರಿಗೆ ಸಾಕಾಗುವುದಿಲ್ಲ. ಇವತ್ತು ಅವರಿಗೆ ಸ್ಯಾಲ್ರಿ ಬಂತು ಅಂತ ಹೇಳ್ಕೊಂಡು ಆದರೆ ಒಂದು ವಾರದಲ್ಲಿ ಅದು ಖಾಲಿಯಾಗಿ ಹೋಗ್ತದೆ. ಹೆಂಡತಿಗೆ ಕೆಲವರೊಬ್ಬರು ಹೆಂಡತಿಗೆ ಇಷ್ಟು ನಮಗೆ ತಿಂಗಳಿಗೆ ಸಂಬಳ ಬರ್ತದೆ ಅಂತ ಹೇಳ್ಕೊಂಡು ಕೂಡ ಹೇಳುವುದಿಲ್ಲ, ಅಂಥವರು ಕೂಡ ಇರ್ತಾರೆ. ಎಲ್ಲ ಖಾಲಿ ಮಾಡಿಕೊಂಡು ಕಡೆಗೆ ಸಾಲ ಮಾಡಿಕೊಂಡು ಕೂತ್ಕೊಳ್ಳುವವರು. ಆದ್ದರಿಂದ ಹೆಣ್ಣು ಮಕ್ಕಳು ನೀವು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಏನಂತ ಹೇಳಿದರೆ ನಿಮ್ಮ ಗಂಡನಿಗೆ ಎಷ್ಟು ಸ್ಯಾಲ್ರಿ ಉಂಟು ನೀವು ತಿಳ್ಕೊಬೇಕು, ಆಯಿತಾ. ಬ ಜಗಳ ಆದರೂ ಕೂಡ ಪರವಾಗಿಲ್ಲ, ನೀವು ತಿಳ್ಕೊಳ್ಳೇಬೇಕು ಎಷ್ಟು ನಿಮಗೆ ನಿಮ್ಮ ಗಂಡನಿಗೆ ಹಣ ಬರ್ತದೆ ಅಂತ ಹೇಳ್ಕೊಂಡು. ಅವರು ಎಲ್ಲೆಲ್ಲ ಹಣ ಹಾಳು ಮಾಡ್ತಾರೆ ಅಂತ ಹೇಳ್ಕೊಂಡು ಕೂಡ ನೀವು ತಿಳ್ಕೊಳ್ಬೇಕು. ನಿಮಗೆ ಅವರು ಕೊಡೋದೇ ಇಲ್ಲ ಅಂತ ಹೇಳ್ಕೊಂಡು ಆದರೆ ಏನು ಮಾಡಿ ಅಂತ ಹೇಳಿದ್ರೆ, ನೀವೇ ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಉಂಟಲ್ಲ, ಅಂದರೆ ಮನೆ ಕೆಲಸ ಮಾಡಿದ್ರಲ್ಲ ನಾನು ಹೇಳೋದು, ಹಣ ಬರ್ತದೆ ನೋಡಿ, ಆದಾಯ ಬರ್ತದೆ ನೋಡಿ, ಅಂತಹದ್ದು ಚಿಕ್ಕ ಪುಟ್ಟ ಯಾವುದಾದ್ರೂ ಕೆಲಸ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಹಣ ಬಂದರೂ ಕೂಡ ಸಾಕಾಗ್ತದೆ ನಿಮ್ಮ ಜೀವನ. ಯಾವತ್ತೂ ಕೂಡ ಗಂಡನಿಗೆ ಡಿಪೆಂಡ್ ಆಗಿರಬೇಡಿ, ಅಥವಾ ಎಲ್ಲದಕ್ಕೂ ಪ್ರತಿ ಒಂದಕ್ಕೂ ಕೂಡ ಗಂಡನ ಬಳಿ ಕೈ ಚಾಚಲಿಕ್ಕೆ ಹೋಗಬೇಡಿ. ನಿಮ್ಮ ಹಣ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವೇ ಮಾಡಿಕೊಳ್ಳಿ ಅಂತ ಹೇಳ್ಕೊಂಡು. ಇವಾಗ ಸ್ನಾನ ಮಾಡುವಾಗ ಯಾವ ಕ್ರಿಯೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನಿಮಗೆ. ಅಂದರೆ ಹಣ ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ, ಹಣ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಆಗ್ತದೆ ನೋಡಿ, ಹೊಟ್ಟೆ ಕೈ ನಮ್ಮದು ತೂತು ಕೈ ಅಂತ ಹೇಳ್ಕೊಂಡಿರ್ತದೆ ನೋಡಿ, ಅಂಥವರೆಲ್ಲ ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಹಣ ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಿಲ್ತಾ ಇಲ್ಲ, ಸಾಲ ಆಗ್ತಾ ಉಂಟು, ನಿಮಗೆ ಯಾರೋ ಕೆಟ್ಟ ದೃಷ್ಟಿ ಹಾಕ್ತಾ ಇದ್ದಾರೆ, ನೀವು ಒಳ್ಳೇದಾಗಬಾರ್ದು, ನೀವು ಉದ್ಧಾರ ಆಗಬಾರ್ದು ಅಂತ ಹೇಳ್ಕೊಂಡು ಪ್ರತಿನಿತ್ಯ ಶಾಪ ಹಾಕ್ತಾರೆ. ಅದು ನಿಮ್ಮ ಮನೆಯಲ್ಲೇ ಇರ್ಬೋದು ಅಥವಾ ಹೊರಗಡೆ ಬೇಕಾದರೆ ಇರ್ಬೋದು. ಆ ಥರ ಇರುವವರು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಅಂದರೆ ದೃಷ್ಟಿಯಿಂದ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಪ್ರತಿ ಭಾನುವಾರ ಭಾನುವಾರ ದಿವಸ ಏನು ಮಾಡಿ ಅಂತ ಹೇಳಿದ್ರೆ, ಮಧ್ಯಾಹ್ನದ ಹೊತ್ತು, ಮಠ ಮಠ ಮಧ್ಯಾಹ್ನ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಮಧ್ಯಾಹ್ನ ಅಂದರೆ ಸೂರ್ಯ ನೆತ್ತಿ ಮೇಲೆ ಬರುವ ಸಮಯ ಉಂಟಲ್ಲ, ಆ ಸಮಯದಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ. ಸ್ವಲ್ಪ ಕಲ್ಲುಪ್ಪನ್ನು ತಗೊಂಡು ಏನು ಮಾಡಿ ಅಂತ ಹೇಳಿದ್ರೆ, ನೀವು ಮನೆಯ ಹೊರಗಡೆ ತಗೊಂಡು ಹೋಗಬೇಕು ಆ ಕಲ್ಲುಪ್ಪನ್ನು. ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ತಗೊಳ್ಳಿ, ನಿಮ್ಮ ಮನೆ ಒಳಗಡೆದು ನೀರು ತಗೊಳ್ಳಿ, ಹೊರಗಡೆಯಿಂದ ತಗೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮನೆ ಒಳಗಡೆಯಿಂದನೇ ನೀರು ತಗೊಂಡು ಹೊರಗಡೆ ಹೋಗಿ ಪ್ಲೇಟಲ್ಲಿ ಆಮೇಲೆ ಆ ಕಲ್ಲುಪ್ಪನ್ನು ಅದಕ್ಕೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಚಂದ ಮಾಡಿ ಮಿಕ್ಸ್ ಮಾಡಿ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಮೇನ್ ಡೋರ್ಗೆ ಉಂಟಲ್ಲ ಅದನ್ನು ಇಳೆ ತೆಗಿಬೇಕು ಆಯಿತಾ, ಅಂದರೆ ದೃಷ್ಟಿ ತೆಗಿಬೇಕು. ಯಾಕೆ ಅಂತ ಹೇಳಿದರೆ ನಿಮ್ಗೆ ಯಾರು ಕೆಟ್ಟ ದೃಷ್ಟಿ ಹಾಕಿದ್ರು ಕೂಡ ಹೋಗಬೇಕಲ್ವ, ಕೆಟ್ಟ ಕಣ್ಣಿನ ದೃಷ್ಟಿಯಿಂದನೇ ತುಂಬ ಮನೆಯಲ್ಲಿ ಸಮಸ್ಯೆ ಆಗ್ತಾ ಇರೋದು ಆಯಿತಾ. ಎಂತ ಮಾಡಿದರೂ ಕೂಡ ಅವರು ಮುಂದೆ ಬರಲಿಕ್ಕೆ ಆಗ್ತಾ ಇರೋದಿಲ್ಲ. ಆದ್ದರಿಂದ ದೃಷ್ಟಿ ತೆಗೀರಿ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಉಪ್ಪು ಎಲ್ಲ ಕರಗಿರ್ತದಲ್ವ ಆ ನೀರು, ಆ ನೀರಿಗೆ ನೀವು ನಿಮ್ಮ ಕೈಯನ್ನು ಹಾಕಿ ಉಂಟಲ್ಲ, ದೃಷ್ಟಿ ತೆಗೆಯೋದು ಗೊತ್ತುಂಟಲ್ಲ ನಿಮಗೆ, ಮೂರು ಸಲ ಹೀಗೆ ತೆಗೆಯೋದು, ಮೂರು ಸಲ ಹೀಗೆ ಮಾಡೋದು, ಮತ್ತು ಮೂರು ಸಲ ಮೇನ್ ಡೋರ್ ಹತ್ರ ಆಯಿತಾ ಈ ಥರ ಮಾಡೋದು. ಆಮೇಲೆ ಅದು ನೀರುಂಟಲ್ಲ ಅದನ್ನು ಮೇನ್ ಡೋರಿಗೆಲ್ಲ ಹೀಗೆ ಥರ ಚುಮ್ಕಿಸ್ಬೇಕು ಆಯಿತಾ. ನಿಮ್ಮ ಮೇನ್ ಡೋರ್ ಮತ್ತು ನಿಮ್ಮ ಹೊರಗಡೆ ಕಿಟಕಿ ಉಂಟಲ್ಲ, ಹೊರಗಡೆಯಿಂದ ಎಲ್ಲ ಕಡೆ ನಿಮ್ಮ ಅಕ್ಕ ಇದು ಮರದ ಎಲ್ಲೆಲ್ಲ ಉಂಟು ನೋಡಿ, ಆ ಜಾಗಕ್ಕೆಲ್ಲದಕ್ಕೂ ಚುಮ್ಕಿಸಿ ಅಂತ ಹೇಳಿದರೆ ಓಪನ್ ಆಗುವಂತಹ ಜಾಗ, ಅಂದರೆ ನಿಮ್ಮದು ಮೇನ್ ಡೋರ್ ಓಪನ್ ಮಾಡಿದರೆ ಒಳಗಡೆ ಬರ್ಲಿಕ್ಕೆ ಆಗ್ತದೆ, ಕಿಟಕಿಯಿಂದ ಗಾಳಿ ಒಳಗಡೆ ಬರ್ತದೆ, ಆ ಥರದ್ದೆಲ್ಲ ಜಾಗಕ್ಕೆಲ್ಲ ಚುಮ್ಕಿಸಿ. ಆಮೇಲೆ ಆ ಉಪ್ಪು ನೀರನ್ನು ಏನು ಮಾಡಿ ಅಂತ ಹೇಳಿದ್ರೆ, ಮರ ಮನೆಯ ಹೊರಗಡೆನೇ ಇದು ಚೆಲ್ಲಿ ಉಂಟಲ್ಲ, ಆಮೇಲೆ ಅದನ್ನು ಅಲ್ಲಿ ತೊಳೆದು ಉಂಟಲ್ಲ, ಆಮೇಲೆ ಮನೆ ಒಳಗಡೆ ಬನ್ನಿ. ಹಾಗೆ ಮಾಡಿದರೆ ಉಂಟಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನಿಮಗೆ ಸಮಸ್ಯೆ ಆದರೆ ಹೋಗ್ತದೆ. ಇವಾಗ ಸ್ನಾನ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಬಿಸಿ ನೀರು ಬೇಕಾದರೆ ಸ್ನಾನ ಮಾಡಿ, ತಣ್ಣೀರು ಬೇಕಾದರೆ ಸ್ನಾನ ಮಾಡಿ, ಯಾವ ನೀರು ಬೇಕಾದರೆ ಸ್ನಾನ ಮಾಡಿ, ನಿಮಗೆ ಬಿಟ್ಟಿದ್ದು. ಚಳಿಗಾಲದಲ್ಲಿ ಯಾರು ಇವಾಗ ತಣ್ಣೀರು ಸ್ನಾನ ಮಾಡಲಿಕ್ಕೆ ಹೋಗುದಿಲ್ಲ, ಎಲ್ಲರೂ ಬಿಸಿ ನೀರು ಅಥವಾ ಉಗುರು ಬೆಚ್ಚಗಿನ ನೀರು, ಅಂದರೆ ಬೆಚ್ಚ ಬೆಚ್ಚ ನೀರನ್ನು ಸ್ನಾನ ಮಾಡ್ತಾರೆ, ಯಾರು ಕೂಡ ಕೋಲ್ಡ್ ನೀರು ಸ್ನಾನ ಮಾಡಲಿಕ್ಕೆ ಹೋಗುದಿಲ್ಲ. ಅದು ಹೇಗೆ ಇರಲಿ, ನೀವು ಏನು ಮಾಡಿ ಅಂತ ಹೇಳಿದರೆ, ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ ಹೋಗ್ತಿರಲ್ವ, ಸ್ನಾನಕ್ಕೆ ಹೋಗ್ತಿರಲ್ವ, ಹೋಗುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಇನ್ನೊಂದು ಕೂಡ ಹೇಳ್ತೇನೆ, ಯಾಕಂತ ಹೇಳಿದರೆ ಅದನ್ನು ಕೂಡ ನೆನ್ಪಿಟ್ಕೊಳ್ಬೇಕು. ಬರೀ ಸ್ನಾನ ಮಾಡ್ಕೊಂಡು ಓಡಿ ಬರೋದಲ್ಲ ಹೊರಗಡೆ, ಹಾಗೆ ಮಾಡಿದರೂ ಕೂಡ ನಿಮ್ಗೆ ಎಂಥ ಸಹ ಪ್ರಯೋಜನ ಇಲ್ಲ. ನಾನು ಹೇಳುದು ಸರಿಯಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ನೀವು ಏನು ಮಾಡಿ ಅಂತ ಹೇಳಿದರೆ, ಕಲ್ಲುಪ್ಪನ್ನು ತಗೊಳ್ಬೇಕು. ಕಲ್ಲುಪ್ಪನ್ನು ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಸ್ನಾನದ ಬಕೆಟ್ಗೆ ನೀರಿಗೆ ಉಂಟಲ್ಲ ಅದಕ್ಕೆ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿ ಅದು ನಿಮ್ಮದು ಬಿಸಿ ನೀರಾಗಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ಬೇಗ ಕರ್ ಕರಗುತ್ತದೆ. ಇದು ತಣ್ಣೀರಾದರೆ ಸ್ವಲ್ಪ ಟೈಮ್ ತಗೊಳ್ತದೆ, ಆದರೆ ನಿಮಗೆ ಕರಗುವುದು ನಿಮಗೆ ಕಾಣಿಸ್ತಲ್ಲ. ಕರಗುವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಸ್ವಲ್ಪ ಟೈಮ್ ಹೋದರೂ ಕೂಡ ಪರವಾಗಿಲ್ಲ, ನೀವು ಹತ್ತು ನಿಮಿಷದಲ್ಲಿ ಸ್ನಾನ ಮಾಡ್ಕೊಂಡು ಬರುವವರು ಕಾಲು ಗಂಟೆ ಆದರೂ ಕೂಡ ಪರವಾಗಿಲ್ಲ, ಏನೂ ಆಗುವುದಿಲ್ಲ ಆಯಿತಾ. ಅದರಲ್ಲಿ ಏನು ಪ್ರಳಯ ಆಗಿ ಹೋಗುವುದಿಲ್ಲ, ಭೂಮಿ ಮೇಲೆ ಕೆಳಗೆ ಆಗುವುದಿಲ್ಲ ಒಂದು ಐದು ನಿಮಿಷ ಲೇಟಾಗಿ ಸ್ನಾನ ಮಾಡಿಕೊಂಡು ಬಂದರೆ. ಏನು ಮಾಡಬೇಕು ಅಂತ ಹೇಳಿದರೆ, ಆ ನೀರು ಕರಗ್ತಾ ಇರ್ತಲ್ಲ, ಅಂದರೆ ಉಪ್ಪು ಕರಗ್ತಾ ಇರ್ತಲ್ಲ, ಆವಾಗ ನೀವೇನು ಮಾಡಿ ಆ ಉಪ್ಪನ್ನು ನೋಡ್ತಾ ಇರಬೇಕು ಕರಗುದು. ಆವಾಗ ವರ್ಣಮುದ್ರೆ ಅಂದರೆ ವರ್ಣಮುದ್ರೆ ಅಂದರೆ ಹೆಬ್ಬೆರಳು ಮತ್ತು ಕಿರುಬೆರಳು ಆಯಿತಾ. ಇದು ನೋಡಿ ಹೀಗೆ ವರ್ಣಮುದ್ರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಥರ ವರ್ಣಮುದ್ರೆಯನ್ನು ಹಿಡ್ಕೊಳ್ಳಿ ಆಯಿತಾ. ನೀವು ನಿಂತ್ಕೊಂಡು ಬೇಕಾದರೆ ಹಿಡ್ಕೊಳ್ಬೋದು ಅಥವಾ ಕೂತ್ಕೊಂಡು ಬೇಕಾದರೆ ಹಿಡ್ಕೊಳ್ಬೋದು, ಅದು ನಾನು ಎಂಥ ಸಹ ಹೇಳಲಿಕ್ಕೆ ಹೋಗೋದಿಲ್ಲ. ಒಟ್ಟು ಈ ಮುದ್ರೆ ನಿಮ್ಮ ನೀವು ಇಟ್ಕೊಂಡಿರಬೇಕು, ವರ್ಣಮುದ್ರೆಯನ್ನು ಇಟ್ಕೊಂಡಿರಬೇಕು ಹೀಗೆ. ಆಮೇಲೆ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಹೇಳುವಾಗ ನೀವು ಆ ಉಪ್ಪು ಕರಗ್ ನೋಡಿ ಅದನ್ನು ನೋಡ್ತಾ ಇರಬೇಕು. ಆ ಮಂತ್ರ ಯಾವ ರೀತಿ ಉಂಟು ಅಂತ ಹೇಳ್ಕೊಂಡು ಹೇಳಿದರೆ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೇನೆ, ಕೆಲವರಿಗೆ ಅಂದರೆ ಗೊತ್ತಾಗೋದಿಲ್ಲಲ್ಲ, ಆ ಕಾರಣಕ್ಕೆ ಆ ಮಂತ್ರವನ್ನು ಸ್ಪಷ್ಟವಾಗಿ ಆ ಉಪ್ಪು ಕರಗುವ ತನಕ ಸ್ವಲ್ಪ ಜೋರಾಗಿ ಹೇಳಿ, ನಿಮಗೆ ಮತ್ತೆ ಅದಕ್ಕೆ ಗೊತ್ತಾಗಲಿ ಅಷ್ಟು ಆಯಿತಾ. ಮನೆಯವರಿಗೆಲ್ಲ ಕೇಳಿಸ್ಬೇಕು, ಇಡೀ ಬಿಲ್ಡಿಂಗೆಲ್ಲ ಕೇಳಿಸ್ಬೇಕು ಅಂತ ಹೇಳ್ಕೊಂಡಲ್ಲ. ಆ ಮಂತ್ರ ಹೇಗಿದೆ ಅಂತ ಹೇಳಿದರೆ, ಓಂ ಮಣಿಪದ್ಮೆ ಹೂಂ ಓಂ ಮಣಿಪದ್ಮೆ ಹುಂ ಅಂತ ಹೇಳ್ಕೊಂಡು ಹೇಳ್ತಾ ಇರಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಉಪ್ಪು ಕರಗ್ತದಲ್ಲ, ಉಪ್ಪು ಕರಗಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ ನೀವು ಸ್ನಾನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಮುದ್ರೆ ಹಿಡ್ಕೊಂಡಿದ್ದು ತೆಗಿಬೋದು ಆಯಿತಾ, ಆಮೇಲೆ ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನೇ ಹಿಡ್ಕೊಂಡು ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ. ಕಾಮಿಡಿ ಅಂತ ಹೇಳ್ಕೊಂಡಲ್ಲ ಆಯಿತಾ, ಇದರಲ್ಲಿ ನಿಜ ನಿಮಗೆ ಒಳ್ಳೇದಾಗ್ತದೆ. ನಾನು ಸ್ವಲ್ಪ ಮಾತಾಡೋದು ಅಂದರೆ ನನ್ನ ಫ್ರೆಂಡ್ಸ್ಗಳ ಹತ್ರ ಮಾತಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ನಾನು ನಿಮ್ಮ ಹತ್ರ ಮಾತಾಡೋದು, ಸ್ವಲ್ಪ ತಮಾಷೆಯಾಗಿ ಮಾತಾಡೋದು, ಗೊತ್ತಾಗಲಿ ಅಂತ ಹೇಳ್ಕೊಂಡು, ಅರ್ಥ ಆಗಲಿ ಅಂತ ಹೇಳ್ಕೊಂಡು. ನೆನ್ಪಿಟ್ಕೊಳ್ಳಿ, ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ, ಮೈ ಸ್ನಾನ ಮಾಡಬೇಕು ಆಯಿತಾ. ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ ಈ ಮುದ್ರೆ ಹಿಡ್ಕೊಂಡು. ಇವಾಗ ಗಂಡು ಮಕ್ಕಳಾದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಅಂದರೆ ಗಂಡು ಮಕ್ಕಳು ಪ್ರತಿದಿನ ತಲೆ ಸ್ನಾನ ಮಾಡಲೇಬೇಕಲ್ಲ, ಹೆಣ್ಣು ಮಕ್ಕಳಾದರೆ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಈಗ ಮಂತ್ರ ಹೇಳಿದೆ ನೋಡಿ, ಆ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಸ್ನಾನ ಮಾಡಬೇಕು. ನಿಮ್ಮದು ಸ್ನಾನ ಆದ ನಂತರ ಉಂಟಲ್ಲ, ಮ ತುಂಬ ಜನರಿಗೆ ಅಭ್ಯಾಸ ಇರ್ತದೆ ಏನಂತ ಹೇಳಿದರೆ, ಬಾಟ್ ಟವಲ್ ತಗೊಳ್ಳೋದು, ಮುಖ ಒರೆಸ್ಕೊಳ್ಳೋದು. ಫಸ್ಟು ಸ್ನಾನ ಆದ ಕೂಡಲೇ ಫಸ್ಟು ಮುಖ ಒರೆಸ್ಕೊಳ್ತಾರೆ. ಆ ಥರ ಯಾವ ಕಾರಣಕ್ಕೂ ಕೂಡ ಮಾಡಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಮುಖದಲ್ಲಿ ಮಹಾಲಕ್ಷ್ಮಿಯ ಕಳೆ ಅಥವಾ ಶ್ರೀಮನ್ ನಾರಾಯಣನ ಕಳೆ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಸ್ನಾನ ಮಾಡಿದ ಕೂಡಲೇ ಡೈರೆಕ್ಟ್ ನೀವು ಮುಖ ಒರೆಸ್ಕೊಳ್ಬಾರ್ದು. ನೀವು ಟವಲಿಂದ ಏನು ಮಾಡಬೇಕು ಅಂತ ಹೇಳಿದರೆ, ಈ ಜಾಗ ಶೋಲ್ಡರ್ ಉಂಟಲ್ಲ, ಭುಜ, ಆ ಭುಜವನ್ನು ಫಸ್ಟು ನೀವು ಒರೆಸ್ಕೊಳ್ಬೇಕಾದ ಕೆಲಸ ಫಸ್ಟು ಭುಜವನ್ನೇ ಒರೆಸ್ ಒರೆಸ್ಬೇಕು, ಆಮೇಲೆ ಬೆನ್ನನ್ನು ಒರೆಸ್ಬೇಕು, ಅದರ ನಂತರ ಉಂಟಲ್ಲ ಮುಖವನ್ನು ಒರೆಸ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ತಲೆ ಸ್ನಾನ ಮಾಡುವವರು ಯಾವ ರೀತಿಯಲ್ಲಿ ಒರೆಸ್ಬೇಕು ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ಭುಜದಲ್ಲಿ ಶನಿಶ್ಚರ ಇರ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಶನಿ ಇರ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಅದನ್ನು ಒರೆಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟು ಶನಿ ನಮ್ಮ ದೇಹದಿಂದ ಹೋಗಿ ಕೆಳಗಡೆ ಹೋಗ್ತಾರೆ ಆಯ್ತು. ಅದನ್ನು ಬಿಟ್ಟು ನೀವು ನಿಮ್ಮ ಮಹಾಲಕ್ಷ್ಮಿಯನ್ನು ಅಥವಾ ಶ್ರೀಮನ್ನಾರಾಯಣನನ್ನು ಮುಖದಿಂದ ತೆಗೆದು ಹಾಕುವುದಲ್ಲ. ಆಮೇಲೆ ಮುಖ ಎಲ್ಲ ಅದ ನಂತರ ಉಂಟಲ್ಲ ಮುಖ ಎಲ್ಲ ಒರೆಸಿ ಆಮೇಲೆ ಹೊರಗಡೆ ಬನ್ನಿ. ಈ ಕೆಲಸ ಮಾಡಬೇಕು. ಇವಾಗ ತಲೆ ಸ್ನಾನ ಮಾಡುವವರು ಪ್ರತಿದಿನ ಗಂಡು ಮಕ್ಕಳಾದರೆ ತಲೆ ಸ್ನಾನ ಮಾಡ್ತಾರಲ್ವ, ಅವ್ರು ಏನು ಮಾಡಬೇಕು ಅಂತ ಹೇಳಿದರೆ, ಆ ನೀರಿಗೆ ಸ್ವಲ್ಪ ಅರಶಿನವನ್ನು ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ನೀರು ಅರಶಿನ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿ. ಸೇಮ್ ನಾನು ಅದೆಲ್ಲ ಮುದ್ರೆ ಎಲ್ಲ ಹೇಳಿದೆ ನೋಡಿ, ಅದೇ ರೀತಿಯಲ್ಲಿ ಮಾಡಲಿಕ್ಕೆ. ಆದರೆ ಅರಶಿನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಏನು ಮಾಡಬೇಕು ಅಂತ ಹೇಳಿದರೆ, ನೀವು ತಲೆ ಉಂಟಲ್ಲ, ಫಸ್ಟ್ ತಲೆ ಒರೆಸ್ಲಿಕ್ಕೆ ಹೋಗಬಾರ್ದು ತಲೆ ಸ್ನಾನ ಮಾಡುವವರು ಆಯಿತಾ. ತಲೆಯನ್ನು ಯಾವ ಕಾರಣಕ್ಕೂ ಒರೆಸ್ಲಿಕ್ಕೆ ಹೋಗಬೇಡಿ. ನೀವು ಫಸ್ಟು ಒರೆಸ್ಬೇಕಾಗಿದ್ದು ಶೋಲ್ಡರೇ. ನೀವು ತಲೆ ಸ್ನಾನ ಮಾಡಿದರೂ ಕೂಡ ಫಸ್ಟು ಒರೆಸ್ಬೇಕಾದ್ದು ಶೋಲ್ಡರೇ, ಆಮೇಲೆ ಬೆನ್ನು, ಆಮೇಲೆ ತಲೆ, ಆಮೇಲೆ ಮುಖ ಆಯಿತಾ. ಆ ಥರ ಒರೆಸ್ಬೇಕು. ಆ ಥರ ಒರೆಸಿದರೆ ಮಾತ್ರ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದನ್ನು ತುಂಬ ಕಡೆ ಎಲ್ಲ ಅಂದರೆ ಶಾಸ್ತ್ರದ ಪ್ರಕಾರ ಇದೇ ರೀತಿಯಲ್ಲಿ ಸ್ನಾನ ಮಾಡಬೇಕು, ಇದೇ ರೀತಿಯಲ್ಲಿ ತಲೆ ಒರೆಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ಬಿಟ್ಟು ನಾವು ತಪ್ಪು ತಪ್ಪು ಮಾಡಿದರೂ ಕೂಡ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲಿಸುವುದಿಲ್ಲ, ಅಥವಾ ನಾವು ಸದಾ ಅನಾರೋಗ್ಯದಲ್ಲಿ ಇರಬೇಕಾಗ್ತದೆ ಅಥವಾ ಕಷ್ಟದಲ್ಲಿ ಇರಬೇಕಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಷ್ಟು ದಿವಸ ನೀವು ಯಾವ ರೀತಿ ಬೇಕಾದರೆ ಸ್ನಾನ ಮಾಡಿ ಇರಿ ಆಯಿತಾ. ಇನ್ನು ಮುಂದೆ ಆದರೂ ನೀವು ಸ್ನಾನ ಮಾಡಿ ಆದ ನಂತರ ಒರೆಸುವಾಗ ಫಸ್ಟು ಶೋಲ್ಡರ್ ನೆನ್ಪಿಟ್ಕೊಳ್ಬೇಕು.
ಶೋಲ್ಡರನ್ನೇ ಫಸ್ಟ್ ಒರೆಸಿ ಅಂತ. ಆಮೇಲೆ ಸ್ನಾನ ಮಾಡಿಕೊಂಡು ಹೊರಗೆ ಬಂದ ನಂತರ ಸೀದಾ ನೀವು ಹೋದ ಹೋಗಬೇಕಾದ ಜಾಗ ಏನಂತ ಹೇಳಿದ್ರೆ ದೇವರ ಮನೆ, ದೇವರ ಕೋಣೆಗೆ ಹೋಗಬೇಕು. ಮತ್ತೆ ಸೀದಾ ನೀವು ನಿಮ್ಮ ರೂಮ್ಗೆ ಹೋಗೋದಲ್ಲ, ದೇವರ ಕೋಣೆಗೆ ಹೋಗಿ ದೇವರ ಮುಖವನ್ನು ನೋಡಿ ಆಮೇಲೆ ನಿಮ್ಮ ರೂಮ್ ಬೇಕಾದರೂ ಹೋಗಿ, ಎಲ್ಲಿ ಬೇಕಾದರೆ ಹೋಗಿ. ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಹೊರಗೆ ಬರುವಾಗ ಉಂಟಲ್ಲ, ದೇವರ ಮುಖವನ್ನು ನೋಡಿದರೆ ನಿಮಗೆ ಒಂಥರ ನೆಮ್ಮದಿ ಸಿಗ್ತದೆ. ಮತ್ತು ದೇವರ ಹತ್ರ ನೀವು ಏನಾದರೂ ಕೇಳ್ಕೊಂಡ್ರೆ ಅದು ಆಸೆ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಈ ಕೆಲಸವನ್ನು ಮಾಡಿ. ಆವಾಗ ನೋಡಿ, ನಾನು ಹೇಳಿದ ಅಷ್ಟು ಕೆಲಸವನ್ನು ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೈಯಲ್ಲಿ ಹಣ ಉಳೀತದೆ. ನೋಡಿ, ನಾನು ಹಬ್ಬದ ಸಮಯದಲ್ಲಿ ನನ್ನ ಸ್ನೇಹಿತರಿಗೆ ಒಂದು ಟಿಪ್ಸ್ ಕೊಟ್ಟಿದ್ದೇನೆ, ಈ ಥರ ಮಾಡಿ ಒಳ್ಳೆಯದಾಗ್ತದೆ ಅಂತ ಹೇಳಿಕೊಂಡು. ಖಂಡಿತ ನಾನು ಹೇಳಿದ್ದು ನೀವು ಎರಡನೇದು ಸ್ನಾನ ಮಾಡ್ತೀರೋ ಬಿಡ್ತೀರೋ ಆಯಿತಾ, ಅಂದರೆ ಉಪ್ಪನ್ನು ಹಾಕಿ ಮುದ್ರೆ ಹಿಡಿದು ಸ್ನಾನ ಮಾಡ್ತೀರೋ ಬಿಡ್ತೀರೋ, ಆದರೆ ಮೊದಲು ಹೇಳಿದೆ ನೋಡಿ, ಅದನ್ನು ದಯವಿಟ್ಟು ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಹಾಗೆ ಮಾಡಿದರೆ ಮಾತ್ರ ನಿಮ್ಮ ಕೈಯಲ್ಲಿ ಹಣ ಉಳಿಯುವುದು. ಇಲ್ಲ ಅಂದರೆ ನೀವು ಎಂತ ಮಾಡಿದರೂ ಕೂಡ, ತಲೆ ಕೆಳಗಡೆ ಮಾಡಿ ಕಾಲು ಮೇಲೆ ಮಾಡಿದರೂ ಕೂಡ ನಿಮ್ಮ ಹತ್ರ ಹಣ ಬರುವುದಿಲ್ಲ. ಇದನ್ನು ಒಂದು ಸ್ವಲ್ಪ ನೆನಪಿಟ್ಕೊಳ್ಳಿ ಆಯಿತಾ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.